ಕಟ್ಟಿಗೆ ರೂಮ್, ಸ್ಟೋರೇಜ್.
ಸೌದೆಗಳೇ ಇಡೋದು ಸ್ಟೋರೇಜು.
ಹಾಂ, ಅಲ್ಲಿ ಹಾಂ ಸ್ಟೋರೇಜ್.
ಅವಾಗ ಒಲೆಯಲ್ಲೆಲ್ವ ಅಡುಗೆ ಮಾಡ್ತಾ ಇದ್ದಿದ್ದು.
ಹಾಂ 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 ಹಾಂ
ಇವಾಗಲೂ ಸ್ಟಾಕ್ ಮಾಡ್ಕೊಂಡಿದ್ದೀರಾ?
ಮಳೆಗಾಲಕ್ಕೆ ಬೇಕಲ್ಲ.
ಮಳೆಗಾಲಕ್ಕೆ ಒಲೆಯಲ್ಲೇ ಅಡುಗೆ ಮಾಡೋದು.
ಹಾಂ, ಅಲ್ಲಲ್ಲ, ಅಡುಗೆ ಮಾಡಲ್ಲ, ಸ್ನಾನಕ್ಕೆ ಮಾತ್ರ.
ಹಾಂ, ಸ್ನಾನಕ್ಕೆ. ಓ, ಅಂಡೆ ನೀರು ಸ್ನಾನ ಡೈಲಿ ಹಾಗಾದ್ರೆ.
ಹಾಂ ಹಾಂ, ಡೈಲಿ ನಾವು ಡೈಲಿ ಅದೇ.
ಬೇಸಿಗೆಲೂ ಅದೇನೆ. ಓಕೆ, ಕಾಯಿಸಲಿದ್ದು.
ಹಾಂ,
ಹೌದಾ? ತೆಂಗಿನ ಗಿಡಗಳನ್ನ ಹಾಕಿದ್ದೀರಾ?
ಹೌದು.
ಇದೇನಿದು?
ಇದು ಕೋಳಿ ವಡ್ಡಿ ಅದ.
ಓ, ಕೋಳಿಗೂಡು.
ಕೋಳಿಗೂಡು.
ಇವಾಗ ಸಾಕಿಲ್ಲ.
ಈಗ ಸಾಕಿಲ್ಲ ಈಗ.
ಓಕೆ, ಮುಂಚೆ ಎಷ್ಟಿದ್ದು ಕೋಳಿ ದನ ಕರುಗಳೆಲ್ಲ?
ಎಲ್ಲ 100 ಮೇಲೆ ಇದು.
ಓಕೆ, ಇದು ಮುಂಚೆಯಿಂದಲೂ ಬಟ್ಟೆ ತೊಳೆಯೋದಕ್ಕೆ ಮಾಡ್ಕೊಂಡಿದ್ದ, ನೀವು ಮಾಡ್ಕೊಂಡಿದ್ದು.
ಅದು ಅಡ್ಡ ಇಲ್ಲ, ಬಟ್ಟೆ ನಾವು ಮಾಡಿಕೊಂಡಿದ್ದು.
ಆ ಕಡೆ ಏನು ಕೋಣೆ?
ಅದು ಕೊಟ್ಟಿಗೆ ಜಾನುವಾರು.
ಹಾಂ, ಇಲ್ಲ, ಹಟ್ಟಿನ ಇವಾಗ ತೆಗ್ದ್ಬಿಟ್ಟಿದ್ದೀರಾ.
ಅದಿಲ್ಲ, ಜಾನುವಾರು ಇಲ್ಲ ಈಗ. ಹಟ್ಟಿ ಹಟ್ಟಿ ಹೊಟ್ಟಿ.
ಬನ್ನಿ ಹೋಗೋಣ.
ಹೋಗಿ ಹೋಗಿ.
ಇದೆಲ್ಲ ಸಣ್ಣ ಸಣ್ಣದಿದೆಯಲ್ಲ, ಇದೆಲ್ಲ ಏನು?
ಇವಾಗ ನಾಯಿಗಳಿಗೆಲ್ಲ ಊಟ ಹಾಕೋದು ಅವಾಗ.
ಓ, ನಾಯಿಗೆ ಊಟ ಹಾಕದಾ?
ಹಾಂ ಹಾಗೆ ಸರ್.
ಓ, ಇಷ್ಟು ಚಿಕ್ಕದಾ?
ಹಾಂ, ಅವಾಗೆಲ್ಲ
ಎಲ್ಲ ಜಗಲಿ.
ಹಾಂ.
ಅವಾಗೆಲ್ಲ ಈ ಸೋಫಾಗಿರಲಿಲ್ಲ, ಅವಾಗೆಲ್ಲ ದೊಡ್ಡ ಹಾಸಿಗೆಗಳ ಥರ ದೊಡ್ಡ ತಡಿಗಳು ಹಾಕ್ಬಿಟ್ಟು ರೋಲರ್ಸ್ ಹಾಕಿ ಕುತ್ಕೊಂಡ್ಬಿಡೋರೆಲ್ಲ ಯಜಮಾನರು.
ಹ್ಞೂ ಹ್ಞೂ ಓಕೆ.
ಕೆಳಗಡೆ ಇವ್ರುಗಳೆಲ್ಲ ಬಂದವ್ರು ಪಂಚಾಯತಿಗೆ ಅದಕ್ಕೆ ಬಂದವರೆಲ್ಲ ಕೆಳಗಡೆ ಕೂರೋರು. ಅವಾಗ ಇಲ್ಲೆಲ್ಲ ದೊಡ್ಡ ತಡಿ ಥರ ಹಾಕಿ ಆ ರೋಲ್ ಹಾಕು ಅವಾಗೆಲ್ಲ ಕೂತ್ಕೊಳೋರು. ಇಲ್ಲೆಲ್ಲ ಇದು ಮರದ ವಾಲದಕ್ಕೂ ಒಂದು ಇದಿರೋದು, ಆ ಥರದ್ರಲ್ಲಿ ಕೂತ್ಕೊಳೋರು ಅವಾಗೆಲ್ಲ.
ಇವಾಗೆಲ್ಲ ಸೋಫಾ ಬಂದಿದೆ.
ಹಾಂ ನೋಡಿ, ಇದು ನೋಡಿ ಗಂಡು ಬೇರಂಡ, ಈ ವಾಲ್ಡ್ರೋಬ್ ನೋಡಿ, ಅದು ಆಗಿನ ಕಾಲದ್ದು
ವಾಟ್ರು.
ವಾರ್ಡ್ರೋಬಲ್ಲೇ ಗಂಡು ಬೆರಂಡ ಮಾಡ್ತಿದ್ದಾರಾ?
ನೋಡಿ, ಇದೆಲ್ಲ ಫುಲ್ಲು ಗಂಡು ಬೇರಂಡ.
ಹಾಂ,
ವಾವ್, ಏನ್ ಫಿನಿಶಿಂಗ್ ಬಂದಿದೆ ಸರ್.
ಆಮೇಲೆ ಈ ಹಕ್ಕಿಗೂ ಒಂದು ಹೇಳ್ತಾರೆ ನೋಡಿ, ಇದು ಸಿಂಹದ ತಲೆ ಇದ್ಬಿಟ್ಟು ಒಂದು ಇದು.
ಹಾ, ಯಾಳಿ ಥರ, ಒಂದ್ ರೀತಿಯಾಗಿ ಯಾಳಿ ಥರ ಮಾಡಿದ್ದಾರೆ.
ಹಾಂ ನೋಡಿ, ಅದು ಅಷ್ಟೇ.
ಸಿಂಹ ಮತ್ತೆ ಪಕ್ಷಿ, ಗಂಡ ಬೆರಂಡ. ಓಪನ್ ಮಾಡಿ ಸರ್. ಅವಾಗ ಫೈಲ್ಗಳೆಲ್ಲ ಇಡ್ತಾ ಇದ್ದಿದ್ದಾ?
ಹೌದು, ಲೆಕ್ಕದ ಪತ್ರಗಳು
ಇಲ್ಲ
ಓ, ಇವಾಗಲೂ ಇನ್ನೂ ಸ್ಟೋರೇಜ್ ಮಾಡಿದ್ರು.
ಆ ಥರದ್ದೆಲ್ಲ ಇರ್ತಾರೆ.
ಓ, ಒಳಗಡೆ ನೋಡಿ, ಒಳಗಡೆನೂ ಡಿಸೈನ್ ಮಾಡಿದಾರಲ್ಲ ಸರ್. ವಾವ್, ಏನು ಫಿನಿಶಿಂಗ್ ಕೊಟ್ಟಿದ್ದಾರೆ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು.
ಇಲ್ಲ ಎಲ್ಲ
ಇದೆಲ್ಲ ನೀವು ಶೈನಿಂಗ್ ಮಾಡಿಸಿ ಎಷ್ಟು ದಿನ ಆಯ್ತು
ಹೋದ ವರ್ಷ ಮಾಡಿದ್ದು.
ಮಾಡಿಸ್ತಾ ಇರ್ತಾರೆ? ಓ, ಮಹಾರಾಜರ ಫೋಟೋಸ್ ಇದೆ.
ಹಾಂ, ಅದು ಗ್ಲಾಸ್ ಪೇಂಟಿಂಗು.
ಇದೆಲ್ಲ ಹಿಂದೆ ಎಲ್ಲ ಮಹಾರಾಜರದ್ದೇ ಅಲ್ಲ ನಮ್ಮ ರಾಜ್ಯ
ಹಾಂ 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 ಹಾಂ, Glass painting.
ಹಿಂದೆ. ಹಾಂ ನೋಡಿ,
ಹಾಂ, ಅದು ಇದು ರಾಮ ಸೀತೆ ಲಕ್ಷ್ಮಣ, ಇದು ಲಕ್ಷ್ಮೀ ಫೋಟೋ.
ಹ್ಞೂ, ಓಕೆ. ವಾವ್, ಸಕ್ಕತ್ತಾಗಿದೆ. ಏನು ಸರ್ ಮರಗಳು ಎಲ್ಲಿಂದ ತಗೊಬಂದ್ರಿ ಇಷ್ಟೊಂದು ದೊಡ್ಡ ದೊಡ್ಡ ಮರಗಳು, ಕಂಬ?
ಅದು ಗ್ಲಾಸ್ ಪೇಂಟಿಂಗ್ ಅಂದರೆ ಹಿಂದ್ಗಡೆ ಪೇಂಟ್ ಮಾಡಿರೋದು, ಗ್ಲಾಸ್ ಹಿಂದ್ಗಡೆ ಪೇಂಟ್ ಮಾಡಿರೋದು ಅದು.
ಓಹ್,
ಇವೆಲ್ಲ ಗ್ಲಾಸ್ ಪೇಂಟಿಂಗ್ ಅಂದರೆ ಗ್ಲಾಸ್ ಹಿಂದ್ಗಡೆ ಪೇಂಟಿಂಗ್ ಮಾಡ್ತಾರೆ ನೋಡಿ.
ಹಾಂ ಹಾಂ ಹಾಂ
ಈ ಗ್ಲಾಸ್ ಒಡೆದೋಗಿದೆ ನೋಡಿ, ಅದು ಹಿಂದ್ಗಡೆಯಿಂದ ಪೇಂಟ್ ಮಾಡಿರೋದು, ಇದು ಪೇಂಟ್ ಮಾಡಿರೋದು ಗ್ಲಾಸ್ ಪೇಂಟಿಂಗ್ಸ್ ಅಂತ ಆಗಿನ ಕಾಲದಲ್ಲಿ
ಹ್ಞೂ, ಓಕೆ. ಗ್ಲಾಸಿಗೆ ಪೇಂಟಿಂಗ್, ಅದಕ್ಕೆ ಗ್ಲಾಸ್ ಪೇಂಟಿಂಗ್ ಅಂತ ಹೇಳ್ತೀವಿ. ನಾವಿವಾಗ ಒಂದು ಹಾಳೆ ತಗೊಂಡು ಅದ್ರ ಮೇಲೆ ಪೇಂಟಿಂಗ್ ಮಾಡಿ ಗ್ಲಾಸ್ ಫ್ರೇಮ್ ಹಾಕಿಸ್ತೀವಿ.
ಹಾಕ್ತೀವಲ್ಲ, ಇದು ಗ್ಲಾಸಿಗೆ ಪೇಂಟ್ ಮಾಡಿರೋದು.
ಓಹ್, ಹೌದಾ?
ಹ್ಞೂ, ಇದು ನಮ್ಮ ಫಾದರ್ ನಾಗರಾಜ.
ಓಕೆ. ಹಾಂ.
ಇವ್ರ ತಂದೆ ರಾಜಣ್ಣ ಅಂತ.
ಹ್ಞೂ ಹ್ಞೂ
ರಾಜಣ್ಣನ ಗ್ರ್ಯಾಂಡ್ ಫಾದರ್ ಕಟ್ಟಿರೋದು ಈ ಮನೆ 17ನೇ ಇಸ್ವಿಲಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲೆಲ್ಲ ಉಕ್ಕೆಲ್ಲ ನೋಡ್ತೀವಲ್ಲ.